ಎಲ್ಲರಿಗೂ ನಮಸ್ಕಾರ. ಕೆ ವಿ ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಪ್ರಭುಗಳ ತಾಯಿ ಅಂದರೆ ರಾಜಮಾತೆ ಮತ್ತು ಅವರ ಅಮಾತ್ಯರಾಗಿದ್ದಂತಹ ಗಂಗರಾಜರು ಇಬ್ಬರು ನಿಧನರಾಗ್ತಾರೆ. ಈ ದುಃಖವನ್ನು ಸಹಿಸಿಕೊಂಡು ಕಾಲ ಕಳೀತಾರೆ. ಆ ನಂತರ ಪ್ರಭುಗಳು ಯೋಚನೆ ಮಾಡ್ತಾರೆ, ಕುವರ ವಿಷ್ಣುವಿಗೆ ಮದುವೆಯನ್ನು ಮಾಡಿಬಿಡ್ಬೇಕು ಅಂತ ತಮ್ಮ ಪತ್ನಿ ಶಾಂತಲೆ ಹತ್ರ ಇದರ ಪ್ರಸ್ತಾಪವನ್ನು ಎತ್ತುತ್ತಾರೆ. ಆಕೆ ಅವನ ಮುಂದೆ ಇದೇ ಪ್ರಸ್ತಾಪವನ್ನು ಮಾಡಿದಾಗ ಅವನು ನನಗೆ ಇಷ್ಟು ಬೇಗ ಮದುವೆ ಬೇಡ ಅಂತ ಹೇಳ್ತಾನೆ. ಆದರೆ ಯಾರು ಅವನ ಮಾತನ್ನು ಕೇಳಲಿಕ್ಕೆ ಸಿದ್ಧವಾಗಿರೋದಿಲ್ಲ. ಕೊನೆಗೆ ಅವನು ಹತಾಶನಾಗ್ತಾನೆ. ಯಾರಾದರೂ ಶತ್ರು ಸೈನ್ಯದವರು ನಮ್ಮ ರಾಜ್ಯದ ಮೇಲೆ ಬಿದ್ದರೆ ನಾನು ಯುದ್ಧ ಅಂತ ಕೂತ್ಕೊಂಡ್ಬಿಡ್ಬೋದು, ಆಗ ಈ ಮದುವೆ ಪ್ರಸ್ತಾಪ ನಿಲ್ಲುತ್ತೆ ಅಂತ ಹೇಳ್ತಾನೆ. ಆಗ ಶಾಂತಲೆ ನಗ್ತಾನೆ ಹೇಳ್ತಾಳೆ, ನೀನೇ ಯಾರನ್ನಾದರೂ ನಮ್ಮ ದೇಶದ ವಿರುದ್ಧ ಎತ್ತು ಕಟ್ಬಿಡು ಅಂತ. ಆಗ ಕುವರ ಹೇಳ್ತಾನೆ, ಆಮೇಲೆ ಅಪ್ಪಾಜಿಯವ್ರಿಗೆ ಗೊತ್ತಾಗ್ಲಿ, ಒಂದ್ ವೇಳೆ ನೀನೇ ಅದೆಲ್ಲ ಹೇಳ್ಬಿಟ್ಟು ಅವ್ರನ್ನ ನಂಬಿಸ್ಬಿಡ್ತೀಯೋ ಏನೋ ಅಂತನೂ ಹೇಳ್ತಾನೆ. ಮತ್ತೇನಾಯ್ತು ನಿನಗೆ, ಬೆಟ್ಟನೆ ತಲೆ ಮೇಲೆ ಬಂದು ಕೂತು ಹಾಗೆ ಪೇಚಾಡ್ತಾ ಇದೆಯಲ್ಲ ಅಂತ ಶಾಂತಲೆ ತಮಾಷೆ ಮಾಡ್ತಾಳೆ. ಆಗ ಕುವರ ಹೇಳ್ತಾನೆ, ಅಯ್ಯೋ ಅಕ್ಕ, ನಿನಗೆ ಹೇಗೆ ಗೊತ್ತಾಗ್ಬೇಕು ನನ್ನ ಸಂಕಟ, ನೋಡು ಈಗ ನನಗೆ ಮೈಯಲ್ಲಿ ಚೆನ್ನಾಗಿಲ್ಲ, ಸ್ವಲ್ಪ ನಿಧಾನಿಸ್ರಿ ಅಂತ ಅಪ್ಪಾಜಿಯವ್ರಿಗೆ ಹೇಳ್ಬಾರ್ದಾ ಅಂತ ಹೇಳ್ತಾನೆ. ಹಾಗೇನೋ, ಅಯ್ಯೋ ಪಾಪ ಹೇಳ್ತೀನಿ ಬಿಡು, ಒಂದೆರಡು ತಿಂಗಳಾದರೂ ನಿಲ್ಲಿಸಿ ಅಂತ ಹೇಳ್ತೀನಿ ಅಂತ ಶಾಂತಲೆ ಸಮಾಧಾನ ಮಾಡ್ತಾಳೆ. ಒಂದೆರಡು ತಿಂಗಳಲ್ಲ ಅಕ್ಕ, ಒಂದೆರಡು ವರ್ಷ ಮೈಯಲ್ಲಿ ಚೆನ್ನಾಗಿರಲ್ಲ ಅಂತ ಹೇಳ್ಬಿಡು ಅಂತ ಹೇಳ್ತಾನೆ. ಆಗ ಶಾಂತಲೆ ನಗ್ತಾಳೆ. ಹಾಗಿದ್ಮೇಲೆ ನೀನೇ ಹೇಳ್ಬೇಕು, ಅದನ್ನ ಹೇಳಿದ್ರೆ ಯಾರಾದ್ರೂ ನಂಬೋ ಹಾಗೆ ಹೇಳ್ಬೇಕು, ಎರಡು ವರ್ಷ ಹುಷಾರಿರಲ್ಲ ಅಂತ ಮೊದಲೇ ಗೊತ್ತಾಗತ್ತಾ ಅಂತ ಆಕೆ ಹೇಳ್ತಾಳೆ. ಅಕ್ಕನ ಈ ಮಾತನ್ನ ಕೇಳಿ ಅವನು ಪೆಚ್ಚು ಮೂರೆ ಹಾಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಅವನು ಬಾಗಿಲು ದಾಟಿದ ತಕ್ಷಣ ಈ ಕಡೆ ಶಾಂತಲೆ ಮತ್ತು ಲಕ್ಷ್ಮಿ ಇಬ್ಬರಿಗೂ ಎಲ್ಲಿವರೆಗೂ ತಡೆದಿದ್ದ ನಗು ಉಕ್ಕಿ ಬರುತ್ತೆ. ನಗು ಉಕ್ಕಿ ಉಕ್ಕಿ ಬರುತ್ತೆ. ಸಿಟ್ಟಿನಿಂದ ಹೋಗ್ತಿದ್ದ ಕುವರನಿಗೆ ಇವರ ನಗು ಕೇಳಿಸುತ್ತೆ. ಅಲ್ಲೇ ನಿಂತು ಆಲಿಸ್ತಾನೆ ಮತ್ತು ಆಲಿಸ್ತಾನೆ. ಲಕ್ಷ್ಮಿ ನಗ್ತಿರ್ತಾಳೆ, ಶಾಂತಲೆನೂ ನಗ್ತಿರ್ತಾಳೆ. ಲಕ್ಷ್ಮಿ ಇನ್ನೂ ನಗ್ತಾಳೆ, ಶಾಂತಲೆನೂ ಮತ್ತೂ ನಗ್ತಾಳೆ. ಕುವರನಿಗೆ ಸಿಟ್ಟು ಬರುತ್ತೆ. ಅಲ್ಲಿಂದ ದಬ ದಬ ಅಂಥೇಳಿ ಹೊರಟೋಗ್ತಾನೆ. ಆ ದಿನ ರಾತ್ರಿ ಏಕಾಂತದ ವೇಳೆಯಲ್ಲಿ ಶಾಂತಲೆ ಪ್ರಭುಗಳಿಗೆ ಈ ವಿಷಯವನ್ನ ಹೇಳ್ತಾಳೆ. ಪ್ರಭುಗಳು ಕೂಡ ಹೊಟ್ಟೆ ಹುಣ್ಣಾಗುವವರೆಗೂ ನಗ್ತಾರೆ. ಯಾರು ಎಷ್ಟು ಹೇಳಿದ್ರು ಪ್ರಭುಗಳ ನಿಶ್ಚಯವನ್ನ ಯಾರಿಂದಲೂ ಸರಿಪಡಿಸ ಸಡಿಲ್ಸಕ್ಕೆ ಆಗೋದಿಲ್ಲ. ಶಾಂತಲೆನೂ ಇನ್ನಿಷ್ಟು ಸಾಹಸ ಪಡ್ತಾಳೆ, ಸಾರ್ಥಕ ಆಗೋದಿಲ್ಲ. ದೇವಿ, ಆಗದ ಹೋಗದ ಮಾತುಗಳಿಂದ ಏನ್ ಫಲ? ನಾನು ಚೆನ್ನಾಗಿ ಯೋಚನೆ ಮಾಡೇನೆ ಈ ನಿರ್ಧಾರಕ್ಕೆ ಬಂದಿದ್ದೀನಿ. ಅವನಿಗೆ ಏನಂತೆ ಕಷ್ಟ? ನನ್ನ ಹಾಗೆ ನಾಲ್ಕಾರು ಕನ್ಯೆಯರನ್ನ ಅವನೇನು ಮದುವೆ ಆಗೋದು ಬೇಕಿಲ್ಲ. ಅವನ ಮನಸ್ಸಿಗೆ ಒಪ್ಪಿದ ಒಬ್ಬ ಹುಡುಗಿಯನ್ನು ಮದುವೆ ಆಗಲಿ. ತಕ್ಕ ಹೆಣ್ಣನ್ನು ನೀನು ಹುಡುಕು, ನೀನು ಆರಿಸಿರೋದನ್ನ ಅವನು ಮನಸಾರೆ ಒಪ್ತಾನೆ, ಒಪ್ಸು ಅಂತ ಕೂಡ ಪ್ರಭುಗಳು ಹೇಳ್ತಾರೆ. ಶಾಂತಲೆಗೆ ಈ ವಿಷಯ ಬಹಳ ಸಂಕಟಕ್ಕಿಟ್ಕೊಳ್ಳುತ್ತೆ. ಮನದ ಇಕ್ಕಟ್ಟು ಅವಳ ಮುಖದಲ್ಲಿ ಪ್ರತಿಬಿಂಬಿಸುತ್ತೆ. ಅದನ್ನು ಪ್ರಭುಗಳು ನೋಡ್ತಾರೆ. ಆಗ ಶಾಂತಲೆಯ ಕೈ ಹಿಡಿದು ಹತ್ರ ಕೂಡಿಸ್ಕೊಂಡು ಪಿಸು ಮಾತಲ್ಲಿ ತಮ್ಮ ಮನಸ್ಸಿನಲ್ಲಿ ಉಂಟಾದ ಎಲ್ಲ ವಿಚಾರಗಳನ್ನು ಪ್ರಭುಗಳು ಆಕೆಗೆ ತಿಳಿಸ್ತಾರೆ. ಇದನ್ನು ಕೇಳಿ ಶಾಂತಲೆಯ ಮುಖ ಬೆವರುತ್ತೆ, ಶರೀರ ಭಯದಿಂದ ಕಂಪಿಸುತ್ತೆ. ಆಕೆ ತನ್ನ ಹಣೆಯ ಕುಂಕುಮ ಸೌಭಾಗ್ಯವನ್ನು, ಕುತ್ತಿಗೆ ಒಳಗಿನ ಮಾಂಗಲ್ಯದ ಮಂಗಳವನ್ನು ಮುಟ್ಟುಕೊಂಡು ಅಂತರಿಕ್ಷದ ಕಡೆಗೆ ಮುಖ ಮಾಡ್ತಾಳೆ. ವಿಜಯನಾರಾಯಣ ಅಂತ ಹೇಳ್ತಾಳೆ. ದೇವಿ ಭಯಪಟ್ಟಿಯಾ ಅಂತ ಪ್ರಭುಗಳು ಕೇಳ್ತಾರೆ. ಇಲ್ಲ ಪ್ರಭು, ತಮಗೆ ಆ ಕೆಲಸದಲ್ಲಿ ಜಯ ಆಗಲಿ ಅಂತ ಕೇಳ್ಕೊಂಡೆ ಅಂತ ಶಾಂತಲೆ ಹೇಳ್ತಾಳೆ. ನನ್ನ ಸೌಭಾಗ್ಯ ನೀವಿಬ್ರು, ನಿಮ್ಮ ಧರ್ಮ, ಶೀಲ, ರುಚಿ, ನೋಂಪಿಗಳು ನನಗೆ ಸರ್ವರಕ್ಷಣೆ ಅಂತ ಪ್ರಭುಗಳು ಶಾಂತಲೆಗೆ ಹೇಳ್ತಾರೆ. ಪ್ರಭು, ಇದು ಪರಸ್ಪರ ರಕ್ಷಣೆ, ಇವುಗಳೆಲ್ಲ ಸೇರಿದ್ರು ಕೂಡ ನಿಮ್ಮ ಪ್ರೀತಿಯ ಅನುರಾಗಕ್ಕೆ ಸಮವಾಯಿತು. ನಮ್ಮ ಹೃದಯಕ್ಕೆ ಇದಕ್ಕಿಂತಲೂ ತಣುಪು ಇನ್ನೇನು ಬೇಕು ಅಂತ ಆಕೆ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ದೇವಿ, ನಿನ್ನ ಮಾತುಗಳು ನನಗೆ ಅಮೃತದಷ್ಟು ರುಚಿ ಕೊಡುತ್ತವೆ. ನಿನ್ನ ಬಳಿಯಲ್ಲಿ ಇದ್ರೆ ನನಗೆ ಸ್ವರ್ಗದಲ್ಲಿ ಇರೋ ಹಾಗೆ ಭಾಸವಾಗುತ್ತೆ. ನನಗೆ ಇನ್ನೆಲ್ಲೂ ಇನ್ಯಾರ ಹತ್ರನೂ ಈ ಸುಖ, ಈ ಸಂತುಷ್ಟಿ, ಈ ಸಮಾಧಾನ ಇರೋದಿಲ್ಲ. ದೇವಿ, ಇದನ್ನ ಬರೀ ಮುಖಸ್ತುತಿ ಅಂತ ಅನ್ಕೋಬೇಡ ಅಂತ ಹೇಳಿದಾಗ ಆಕೆ ಹೇಳ್ತಾಳೆ, ಪ್ರಭುಗಳು ನನ್ನ ವಿಷಯದಲ್ಲಿ ಮಾತ್ರ ಅಲ್ಲ, ನಮ್ಮೆಲ್ಲರ ವಿಷಯದಲ್ಲೂ ಯಾವಾಗಲೂ ನೀವು ಹೀಗೆ ಇರಬೇಕು ಅಂತ ಪ್ರಾರ್ಥನೆ ಅಂತ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ನೀನು ಕೂಡ ನನ್ನ ಪಾಲಿಗೆ ಹೀಗೆ ಅಮೃತವಾಗೇ ಇರಬೇಕು ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತೀನಿ. ಈ ಎಲ್ಲ ವಿಜಯಗಳು, ಎಲ್ಲ ಸಂಪತ್ತು ನಿನ್ನವು, ನಿನ್ನಿಂದ, ನಿನ್ನ ಶಾರದೆಯಿಂದ, ನಿನ್ನ ಚೆನ್ನಕೇಶವನಿಂದ ನನಗೆ ದೊರೆತಿವೆ ಅಂತ ವಿಷ್ಣುವರ್ಧನ ಹೇಳ್ತಾರೆ. ಹೌದು, ನೀವು ಕೊನೆಗೆ ಹೇಳಿದ ಮಾತು ಸತ್ಯವಾದದ್ದು. ಎಲ್ಲವೂ ಚೆನ್ನಕೇಶವನ ಕೃಪೆ. ನಮ್ಮಿಂದ ಆಗೋದೇನು, ನಿಮಗೆ ಮಾಡ್ತಕ್ಕಂಥ ಒಂದು ಶುಶ್ರೂಷೆ ಮಾತ್ರ ಅಂತ ಹೇಳ್ಬಿಟ್ಟು, ಸ್ವಾಮಿ ನನ್ನದೊಂದು ಬೇಡಿಕೆ ಅಂತ ಶಾಂತಲೆ ಹೇಳ್ತಾಳೆ. ಹೇಳು ದೇವಿ, ಅಪೇಕ್ಷೆ ಪಡಬಾರದ ವಿಷಯದಲ್ಲಿ ನಿನ್ನ ಮನಸ್ಸು ಪ್ರವರ್ತಿಸೋದಿಲ್ಲ ಅಂತ ನನಗೆ ಗೊತ್ತು, ಆದ್ರಿಂದ ಶಂಕೆ ಇಲ್ಲದೆ ಕೇಳು ಅಂತ ಪ್ರಭುಗಳು ಹೇಳ್ತಾರೆ. ದೇವರು ನಮಗೆಲ್ಲವನ್ನೂ ಕರುಣಿಸಿದ್ದಾನೆ, ಸಂತತಿ ಸೌಭಾಗ್ಯ ಮಾತ್ರ ನನಗಿಲ್ಲ ಅಂತ ಕಾಣುತ್ತೆ ಅಂತ ಶಾಂತಲೆ ತಲೆ ತಗ್ಗಿಸಿ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಅದು ನಮ್ಮ ನಮ್ಮ ಪೂರ್ವ ಕರ್ಮಗಳನ್ನು ಅನುಸರಿಸಿರೋದು. ಮಕ್ಕಳು ಸೌಭಾಗ್ಯಗಳೂ ಆಗಬಹುದು, ದೌರ್ಭಾಗ್ಯಗಳು ಕೂಡ ಆಗಬಹುದು. ದೇವರು ಕೊಟ್ಟರು ಸಂತೋಷ, ಹಾಗೆ ಕೊಡದಿದ್ರು ಕೂಡ ಸಂತೋಷ ಪಡಬೇಕು ಅಂತ ಪ್ರಭುಗಳು ಹೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಪ್ರಭುಗಳು ಅವತರಿಸ್ಬೇಕು. ಹಿಂದೆ ಒಂದು ದಿನ ಅತ್ತೆಯವರು ನನ್ನನ್ನು ಪ್ರೀತಿಯಿಂದ ಕರೆದ್ರು, ಹತ್ರ ಕೂಡಿಸಿಕೊಂಡು ಈ ರೀತಿ ಹೇಳಿದ್ರು, ಮಗಳೇ ಸಂತತಿ ಪಡಿ, ಈ ರಕ್ತವನ್ನ ಮುಗಿಲಿಕ್ಕೆ ಬಿಡಬೇಡ, ಸಂತತಿಯನ್ನು ಮುಂದುವರಿಸೋ ಭಾಗ್ಯ ನಿನ್ನದು, ಇದೊಂದೇ ನನ್ನ ಕೊನೆಯ ಆಸೆ. ನಾವು ಜೀವವನ್ನು ಹಿಡಿದು ನಿಲ್ಲಿಸ್ಕೊಂಡಿರೋದೇ ಇದಕ್ಕೋಸ್ಕರ. ಅಪ್ಪಾಜಿಗೆ ಒಂದು ಗಂಡು ಮಗು ಆಗಬೇಕು, ಆಸೆ ತೀರದೆ ನಾವೇನಾದರೂ ಅಳಿದ್ರೆ ನಮ್ಮ ಆತ್ಮಕ್ಕೆ ಖಂಡಿತ ಶಾಂತಿ ಇರೋದಿಲ್ಲ ಅಂತ ನನ್ನ ತಲೆ ಮೇಲೆ ಕೈ ಇಟ್ಟು ಹೇಳಿದ್ರು ಅಂತ ಶಾಂತಲೆ ಹೇಳ್ತಾಳೆ. ಆಗ ಪ್ರಭುಗಳು ನಗುತ್ತಾರೆ. ದೇವಿ, ಈಗ ಏನ್ ಕಾಲ ಮಿಂಚ್ ಹೋಗಿದ್ಯಾ, ನಿನಗೆ ಮಕ್ಕಳಾಗೋದಿಲ್ಲ ಅಂತ ನಿನಗೆ ಹೇಗೆ ಗೊತ್ತು ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ಸ್ವಾಮಿ, ಎರಡು ವರ್ಷಗಳಿಗಿಂತ ಹೆಚ್ಚಾಗಿ ನಾವು ಕೂಡಿ ಇದ್ದವಲ್ವಾ ಅಂತ ಹೇಳಿದಾಗ, ಏನಿದು ನಿನ್ನ ಭೀತಿ ನನಗೆ ಆಶ್ಚರ್ಯ ಆಗ್ತಾ ಇದೆ ಅಂತ ಪ್ರಭುಗಳು ಹೇಳ್ತಾರೆ. ಆಗ ಆಕೆ ಹೇಳ್ತಾಳೆ, ಇದು ನನ್ನ ಹೃದಯಕ್ಕೆ ಮಾತ್ರವೇ ವೇದ್ಯವಾದದ್ದು ಅಂತ ಹೇಳಿದಾಗ, ಆಯ್ತು, ನೀನು ಯಾಕೆ ಭಯಾವೃತಳಾಗಿದ್ದೀಯಾ ಅಂತ ಪ್ರಭುಗಳು ಕೇಳ್ತಾರೆ. ಇರಬಹುದು, ಆ ಶಂಕೆ ದೂರ ಆಗ್ಲಿ, ನಿಮ್ಮ ಆಶೀರ್ವಾದ ಇರಲಿ, ಭಗವಂತನ ಕರುಣೆ ಇರಲಿ, ಆದ್ರೂ ಕೂಡ ಅಂತ ಮಾತು ನಿಲ್ಲಿಸ್ತಾಳೆ. ಆದ್ರೂ ಏನ್ ಹೇಳು ಅಂತ ವಿಷ್ಣುವರ್ಧನರು ಕೇಳಿದಾಗ, ಲಕ್ಷ್ಮಿ ಕೂಡ ನಿಮ್ಮ ಈ ಆದರ ಅಭಿಮಾನಗಳಿಗೆ ಪಾತ್ರಳಾಗ್ಲಿ ಅಂತ ಆಕೆ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಶಾಂತಲೆ, ಇದೇನ್ ನೀನು ಹೇಳೋ ಮಾತು ಚೋದ್ಯವಾಗಿದೆಯಲ್ಲ, ನನಗೆ ಲಕ್ಷ್ಮಿನಲ್ಲಿ ಪ್ರೇಮ ಅಭಿಮಾನಗಳು ಇಲ್ವಾ? ಆ ವಿಷಯದಲ್ಲಿ ನೀನು ಸಂಶಯ ಪಡಬೇಕಾಗೇ ಇಲ್ಲ. ಲಕ್ಷ್ಮಿ ನಿನ್ನ ಹಾಗೇನೆ ನನಗೆ ಪ್ರೇಯಸಿ, ಶ್ರೇಯೋಕಾಂಕ್ಷಿ. ಲಕ್ಷ್ಮಿ ನಿನ್ ಜೊತೆ ಹಾಗಂದ್ಲೇನು ಅಂತ ಕೇಳಿದಾಗ, ಇಲ್ಲ ಪ್ರಭು, ಅವಳೆಂದು ನನ್ನ ಜೊತೆಗೆ ಹಾಗಂದೇ ಇಲ್ಲ. ಅವಳು ನನ್ನ ತಂಗಿ ಅಲ್ವಾ, ನನಗೆ ಆಗದಿದ್ರೆ ಅವಳಿಗಾದ್ರೂ ಒಂದು ಗಂಡು ಮಗು ಆಗ್ಲಿ, ಅದು ನನ್ನ ಮಗುವೇ ಆಗತ್ತೆ ಅಂತ ಶಾಂತಲೆ ಹೇಳಿದಾಗ ಪ್ರಭುಗಳು ಹೇಳ್ತಾರೆ, ದೇವಿ, ನಿಮ್ಮಿಬ್ಬರ ಈ ಅನ್ಯೋನ್ಯಗಳನ್ನು ಕಂಡಷ್ಟು ಕೇಳಿದಷ್ಟು ನನಗೆ ಅಮೃತ ಉಂಡಷ್ಟು ತೃಪ್ತಿ ಆಗತ್ತೆ. ಸಹೋದರಿಯರೇನಲ್ಲ ನೀವು, ಆದ್ರೂ ಕೂಡ ಹಿಂದೆ ಯಾವುದೋ ಕಾಲದಲ್ಲಾದ್ರೂ ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದವ್ರೇನೋ ಅನ್ನೋ ಹಾಗೆ ನೀವು ಅನೋನ್ಯವಾಗಿದ್ದೀರಾ, ನನಗೆ ಆಶ್ಚರ್ಯ ಆಗತ್ತೆ. ನಿನ್ನ ಹೃದಯ ಅಮೃತ ಸಾಗರ, ಇದು ವಿಷ್ಣುವರ್ಧನ ಪುಣ್ಯ ಅಲ್ವೇ ಅಂತ ಹೇಳಿದಾಗ ಶಾಂತಲೆ ಮುಖ ನಾಚಿಕೆಯಿಂದ ಕೆಂಪಟ್ಟಿರುತ್ತೆ, ತಲೆ ತಗ್ಗಿಸ್ತಾಳೆ. ಆಗ ಪ್ರಭು ಶಾಂತಲೆಯ ಗಲ್ಲವನ್ನ ಹಿಡಿದೆತ್ತಿ ಹೇಳ್ತಾನೆ, ನಾನು ಬಲ್ಲೆ, ಲಕ್ಷ್ಮಿಯ ಮಗುವನ್ನ ನಿನ್ನ ಮಗು ಅಂತ ಭಾವಿಸ್ಕೊಳ್ತಕ್ಕಂತಹ ಸುಹೃದಯ ನಿನ್ನದು, ಆದ್ರೆ ಅದರಿಂದ ನೀನ್ ಅಂದ್ಕೊಂಡಿರೋ ಸಮಸ್ಯೆ ಬಗೆಹರಿಯೋದಿಲ್ಲ ಅಂದಾಗ, ಏಕೆ ಪ್ರಭು ಅಂತ ಶಾಂತಲೆ ಕೇಳ್ತಾಳೆ. ಹೊಯ್ಸಳ ವಂಶದಲ್ಲಿ ಯುವರಾಜ ಪಟ್ಟ ಯಾವಾಗಲೂ ಪಟ್ಟ ಮಹಿಷಿಯ ಪುತ್ರನಿಗೆ ಅಂತ ಪ್ರಭುಗಳು ಹೇಳ್ತಾರೆ. ಶಾಂತಲೆ ಈ ಮಾತಿಗೆ ಹೆದರ್ತಾಳೆ. ಪಟ್ಟ ಮಹಿಷಿಗೆ ಪುತ್ರನೇ ಆಗದೆ ಇದ್ರೆ ಅಂತಾಳೆ. ಈ ಮಾತುಗಳನ್ನ ಆಡ್ತಾ ಆಡ್ತಾ ಅವಳ ಹಣೆ ಬೆವರಲಿಕ್ಕೆ ಶುರುವಾಗತ್ತೆ. ಆಗ ಪಟ್ಟ ಮಹಿಷಿಯ ಸ್ಥಾನಕ್ಕೆ ಇತರರನ್ನ ತಂದುಕೊಳ್ಬೇಕಾಗತ್ತೆ. ಆದ್ರೆ ಇದುವರೆಗೂ ಅಂತಹ ಸಂದರ್ಭ ಯಾವತ್ತೂ ಒದಗಿ ಬಂದಿಲ್ಲ ಅಂತ ಪ್ರಭುಗಳು ಹೇಳ್ತಾರೆ. ಶಾಂತಲೆ ದೀರ್ಘವಾಗಿ ನಿಟ್ಟುಸಿರು ಬಿಡ್ತಾಳೆ. ಹೃದಯವನ್ನು ಸಂತೈಸಿಕೊಳ್ಳೋ ರೀತಿಯಲ್ಲಿ ಹೃದಯದ ಮೇಲೆ ಕೈ ಇಟ್ಕೊಳ್ತಾಳೆ. ತಕ್ಷಣವೇ ಗಂಡನ ಕಾಲುಗಳನ್ನ ಗಟ್ಟಿಯಾಗಿ ಹಿಡ್ಕೊಳ್ತಾಳೆ. ಸ್ವಾಮಿ, ನನ್ನನ್ನು ಮನ್ನಿಸಿ, ನಿಮ್ಮ ಮನಸ್ಸಿಗೆ ನೋವುಂಟು ಹಾಗೆ ಮಾತಾಡದೆ ಸರ್ವಾಪರಾಧ ಮಾಡಿದ್ದೀನಿ, ಕ್ಷಮೆ ಕೇಳ್ತಿದ್ದೀನಿ ಅಂತ ಹೇಳಿದಾಗ ವಿಷ್ಣುವರ್ಧನ ಪ್ರಭುಗಳು ಕೈಗಳಿಂದ ಶಾಂತಲೆಯನ್ನ ಹಿಡಿದು ಮೇಲಕ್ಕೆ ಎತ್ತುತ್ತಾರೆ, ಹತ್ರ ಕೂಡಿಸ್ಕೊಳ್ತಾರೆ. ಏನ್ ಅಪರಾಧ ಮಾಡಿದ್ಯಾ, ಏನೇನು ಇಲ್ವಲ್ಲ ಅಂತ ಅವ್ರು ಹೇಳ್ತಾರೆ. ಪಟ್ಟಮಹಿಷಿಗೆ ಪುತ್ರ ಆಗದೆ ಇದ್ರೆ ಅಂತ ಕೇಳಿದೆ ಅಲ್ವಾ, ಈ ದೋಷಕ್ಕೆ ಏನು ಪ್ರಾಯಶ್ಚಿತ್ತ ಅಂತ ಆಕೆ ಕೇಳಿದಾಗ ಪ್ರಭು ಮಂದಹಾಸದಿಂದ ಇದನ್ನೇ ಇದೆ ಅಂತ ಹೇಳ್ಬಿಟ್ಟು ಸತಿಯನ್ನ ಅತ್ಯಾನಂದದಿಂದ ಅಪ್ಕೊಳ್ತಾರೆ. ದೇವಿ, ನಮ್ಮ ಇಬ್ಬರ ಶರೀರಗಳು ಯಾಕೆ ಬೇರೆ ಬೇರೆಯಾಗಿದೆ, ಒಂದೇ ಆಗ್ಬಾರ್ದಕ್ಕೆ? ನೋಡು, ಪರಶಿವ ಅರ್ಧನಾರೀಶ್ವರ ಆಗಿದ್ದಾನೆ, ಮನುಷ್ಯರಿಗೆ ಈ ಯೋಗ್ಯತೆ ಇಲ್ವಾ? ದೇವತೆಗಳು ಮನುಷ್ಯರಿಗೆ ಬಹಳ ವಿಧದಲ್ಲಿ ಮೋಸ ಮಾಡಿದಾರಲ್ವಾ ಅಂತಾರೆ. ಶಾಂತಲೆ ಪತಿಯ ಆಲಿಂಗನದಿಂದ ಪುಳಕ ಅಂತಳಾಗ್ತಾಳೆ. ಸುಖ ಮಂದಹಾಸದಿಂದ, ಸ್ವಾಮಿ, ನನ್ನ ಪಟ್ಟವನ್ನ ನಾನೇ ಲಕ್ಷ್ಮಿಗೆ ಕೊಡ್ತೀನಿ, ಅದಕ್ಕೆ ನೀವು ಒಪ್ಪಿ ಅವಳನ್ನ ಪಟ್ಟ ಮಹಿಷಿಯನ್ನಾಗಿ ಮಾಡ್ಕೊಳ್ಳಿ. ಲಕ್ಷ್ಮಿ ಪಟ್ಟದ ರಾಣಿ ಆಗೋದನ್ನ ನೋಡೋ ಹಂಬಲ ನನಗಿದೆ ಅಂತಾಳೆ. ಪ್ರಭುಗಳು ಶಾಂತಲೆಯನ್ನ ನೋಡ್ತಾರೆ, ತಮ್ಮ ಮುಖವನ್ನ ಎರಡು ಕೈಗಳಿಂದಲೂ ಮುಚ್ಕೊಳ್ತಾರೆ. ದೇವಿ, ಈಗ ನೀನು ನನ್ನನ್ನು ಕ್ಷಮಿಸ್ಬೇಕು, ಈ ಕೋರಿಕೆ ನೀನು ಹೇಳ್ತಕ್ಕದ್ದಲ್ಲ, ನಾನು ಒಪ್ತಕ್ಕದ್ದು ಅಲ್ಲ. ಲಕ್ಷ್ಮಿ ಈ ಸ್ಥಾನಕ್ಕೆ ಅನರ್ಹಳು ಅಂತ ಅಲ್ಲ, ಆದ್ರೆ ನಿನ್ನ ನಿರ್ಮಮಕ್ಕೆ ನಾನು ತಲೆಬಾಗ್ತೀನಿ ಅಂತಾರೆ. ಶಾಂತಲೆ ಕಿವಿಗಳನ್ನ ಮುಚ್ಕೊಳ್ತಾಳೆ. ಶಾಂತಂ ಪಾಪಂ ಶಾಂತಂ ಪಾಪಂ, ಇದೇನ್ ನೀವು ಹೇಳ್ತಾ ಇರೋದು? ನಾನು ನಿಮ್ಗಿಂತ ಚಿಕ್ಕವಳಲ್ವಾ, ನಾನು ನಿಮ್ಮನ್ನ ಕ್ಷಮಿಸೋದಾ ಅಂತ ಹೇಳ್ತಾಳೆ. ದೇವಿ, ದೇಹ ಪ್ರಮಾಣದಲ್ಲಿ ವಯೋಪ್ರಮಾಣದಲ್ಲಿ ನೀನು ನನಗಿಂತ ಚಿಕ್ಕವಳು, ಆದ್ರೆ ನಿನ್ನ ಆತ್ಮ ಬಹಳ ದೊಡ್ಡದು, ನನ್ನ ನಮನ ಅದಕ್ಕೆ ಅಂತ ಅವಳಿಗೆ ಕೈ ಮುಗಿತಾರೆ. ಆಗ ಆಕೆ ಹೇಳ್ತಾಳೆ, ಪ್ರಭು, ಲಕ್ಷ್ಮಿಯನ್ನು ನೀವು ಅರಿಬೇಕು, ಅವಳ ಆತ್ಮ ನನ್ನದಕ್ಕಿಂತ ಎಷ್ಟೋ ದೊಡ್ಡದು. ಅಕ್ಕ ಪ್ರಭುಗಳ ಕೈ ಹಿಡಿತಾಳೆ ಅಂತ ಭಾವಿಸಿ ಇನ್ನು ತನ್ನ ಅಯ್ಯ ತನ್ನನ್ನು ಬೇರೆ ಯಾವ ಊರಿಗಾದ್ರೂ ಮದುವೆ ಮಾಡಿಕೊಟ್ರೆ ಈ ಅಕ್ಕನ ಸಹವಾಸ ತನಗೆ ತಪ್ಪಿ ಹೋಗುತ್ತಲ್ಲ ಅಂತ ವ್ಯಸನದಿಂದ ತಾನು ಮದುವೆ ಆಗೋದಿಲ್ಲ ಅಂತ ನಿರ್ಧಾರ ಮಾಡಿದ್ಲು. ಇಂತಹ ತಂಗಿಗೆ ನನ್ನ ಸುಕೃತ ಎಲ್ಲವನ್ನು ಧಾರೆ ಎರೆದ್ರು ಕೂಡ ಅದು ಕಡಿಮೆನೆ ಅಂತ ಆಕೆ ಹೇಳ್ತಾಳೆ. ಆಗ ವಿಷ್ಣುವರ್ಧನರು ನಗ್ತಾರೆ. ಈ ಗ್ರಹಚಾರಕ್ಕೆನೆ ನಾನು ನಿಮ್ಮಿಬ್ಬರನ್ನ ಮದುವೆ ಆಗಿದ್ದು ಅಂತ ಮತ್ತೆ ಮತ್ತೆ ನಗ್ತಾರೆ. ಆಗ ಶಾಂತಲೆ ಕೂಡ ಮೋಹಕವಾಗಿ ನಗ್ತಾಳೆ. ಗ್ರಹಚಾರ ಅಲ್ಲ, ಅದು ಗ್ರಹ ಮೈತ್ರ, ಅದಕ್ಕೆ ನಾವಿಬ್ರು ಒಂದು ಅಂತ ಹೇಳ್ತಾಳೆ. ನಾವಿಬ್ರು ಅಂದ್ರೆ ಯಾರು, ನೀನು ನಾನು ಅಥವಾ ನೀನು ಲಕ್ಷ್ಮೀನೋ ಅಂತ ಪ್ರಭುಗಳು ಹಾಸ್ಯ ಮಾಡ್ತಾರೆ. ಸ್ವಾಮಿ, ನಾನು ನೀವು, ನೀವು ಲಕ್ಷ್ಮಿಯು, ಆದ್ರಿಂದ ನಾನು ಲಕ್ಷ್ಮೀನು ಅಂತ ಹೇಳಿದಾಗ ತಥಾಸ್ತು ತಥಾಸ್ತು ಅಂತ ವಿಷ್ಣುವರ್ಧನರು ನಗ್ತಾರೆ. ಹಾಗಾಗಿ ಲಕ್ಷ್ಮಿ ಇವಾಗ ನಿಮ್ಗೆ ಪಟ್ಟ ಮಹಿಷಿ ಅಂತ ಮತ್ತೆ ಶಾಂತಲೆ ಅದೇ ವರಸೆಯನ್ನ ತೆಗಿತಾಳೆ. ದೇವಿ, ನೀನು ಮಾತಲ್ಲಿ ಸರಸಿ ಚತುರೆ ಕೂಡ ಹೌದು, ಆದ್ರೂ ನಿನಗೆ ಹೇಳ್ತೀನಿ ಕೇಳು, ಯಾವ ಅರಸನಿಗೂ ಯಾವ ಕಾಲದಲ್ಲೂ ಇಬ್ಬರು ಪಟಮಹಿಷಿಯರು ಏಕಕಾಲದಲ್ಲಿ ಇರೋದಿಲ್ಲ ಅಂತ ಹೇಳ್ತಾರೆ. ಇಬ್ರು ಎಲ್ಲಿಂದ ಬಂದ್ರು, ನಾವು ಮೂರ್ ಜನ ಒಬ್ರೇ ಅಲ್ವೇ ಅಂತ ಶಾಂತಲೆ ಹೇಳಿದಾಗ, ಪ್ರಭುಗಳು ಹೇಳ್ತಾರೆ, ಅಯ್ಯೋ ನೀನು ನನ್ನನ್ನು ಮಾತಲ್ಲಿ ಸಿಕ್ಕಿಸ್ಕೊಂಡು ಬಿಡ್ತೀಯಾ ಅಂತ ಹೇಳಿದಾಗ ಆಕೆ ಹೇಳ್ತಾಳೆ, ಸ್ವಾಮಿ ಅತ್ತೆಯವರು ನನ್ನ ತಲೆ ಮೇಲೆ ಕೈ ಇಟ್ಟು ಹೇಳಿದ್ರಲ್ಲ, ಹೊಯ್ಸಳ ರಾಜರ ರಕ್ತವನ್ನು ಅಳಿಗೊಡಿಬೇಡ ಅಂದ್ಬಿಟ್ಟು, ನಾನು ಅತ್ತೆಯವ್ರಿಗೆ ಮಾತು ಕೊಟ್ಟ ಹಾಗೆ ಆಗಿದೆ, ಅವರ ಆತ್ಮಕ್ಕೆ ತೃಪ್ತಿ ಆಗ್ಬೇಕು ಪ್ರಭು. ಅತ್ತೆಯವರ ಮಾತುಗಳು ನನ್ನ ಎದೆ ಮೇಲೆ ಕೂತಿವೆ, ಅದೇ ನನಗೆ ಹಗಲು ರಾತ್ರಿ ಕೊರಗಾಗಿದೆ. ಒಂದು ವೇಳೆ ನಾನು ಅಳಿದ್ರು ಕೂಡ ಈ ಕೊರತೆ ನನ್ನನ್ನು ಸುಡುದು ಅಂತ ಆಕೆ ಹೇಳ್ತಾಳೆ. ತಕ್ಷಣ ಪ್ರಭುಗಳು ಶಾಂತಲೆ ಬಾಯನ್ನು ಮುಚ್ಚುತ್ತಾರೆ. ಏನು ಮಾತಾಡ್ತಾ ಇದೀಯ ದೇವಿ, ನಿನ್ನ ಮಾತಿನ ಸುದಿಯಲ್ಲಿ ಸ್ವರ್ಗಕ್ಕೆ ಏರಿಸಿದೆ ನನ್ನನ್ನ, ಈಗ ಅಲ್ಲಿಂದ ನರಕಕ್ಕೆ ತಲೆಕೆಳಗಾಗಿ ಬೀಳೋ ಹಾಗೆ ಮಾಡ್ತಾ ಇದೀಯಲ್ಲ, ಇದು ನ್ಯಾಯವಾ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ನನಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ, ನಿಮ್ಮ ಮನಸ್ಸನ್ನ ನೋಯಿಸ್ಬೇಕು ಅಂತ ನಾನು ಈ ಥರ ಮಾತಾಡಿಲ್ಲ. ಅತ್ತೆಯವರಿಗೆ ಕೊಟ್ಟ ಮಾತನ್ನ ಹೇಗೆ ಉಳಿಸ್ಕೊಳ್ಬೇಕು ಅನ್ನೋ ಕಾತರದಲ್ಲಿ ಔಚಿತ್ಯವನ್ನು ಮೀರಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಯಾರು ಏನೇ ಕೋರ್ಲಿ ಅದಕ್ಕೆ ಪೂರ್ವ ಕರ್ಮಾನುಫಲ ಇರಬೇಕು, ಹಾಗೆ ದೈವಾನುಗ್ರಹ ಕೂಡ ಇರಬೇಕು. ನೋಡ್ದೇವಿ, ನಾನು ಹೇಳ್ತಾ ಇರೋದನ್ನ ಗಮನಿಸು. ನನ್ನ ಶಾಂತಲೆ ನನಗೆ ಇರೋವರೆಗೂ ಇನ್ಯಾರಿಗೂ ಅಂದ್ರೆ ಮೂರು ಲೋಕದಲ್ಲಿ ಎಷ್ಟು ಅಸದೃಶಳಾದ ಸ್ತ್ರೀರತ್ನ ಬಂದರೂ ಕೂಡ ನಿನ್ನ ಸ್ಥಾನಕ್ಕೆ ಅವಳನ್ನ ನಾನು ತಗೊಳ್ಕೋಕೆ ಸಾಧ್ಯವೇ ಇಲ್ಲ. ನನಗೆ ಸಂತತಿ ಇದ್ರೆ ಇರ್ಲಿ, ಇಲ್ದಿದ್ರೆ ಹೋಗ್ಲಿ, ನನ್ನ ಮಟ್ಟಿಗಂತೂ ಇದು ಖಂಡಿತ. ಈಗ ನಿನ್ನನ್ನು ಕೇಳ್ತೀನಿ ನೋಡು, ಒಂದು ವೇಳೆ ಲಕ್ಷ್ಮಿ ಪಟ್ಟ ಮಹಿಷಿಯಾಗಿ ಅವಳಿಗೂ ಮಕ್ಕಳಾಗದೆ ಹೋದ್ರೆ ಆಗ ನಿನ್ನ ಅತ್ತೆಯವರ ಆಶಯವನ್ನು ಉಳಿಸ್ಕೊಳ್ಳೋಕೆ ನನ್ನನ್ನ ಇನ್ನೇನ್ ಮಾಡ್ಬೇಕು ಅಂತ ಹೇಳ್ತೀಯಾ? ಇನ್ನೊಬ್ಬ ಪಟ್ಟ ಮಹಿಷಿ ಅಂತೀಯಾ? ಅಥವಾ ಅವಳಿಗೂ ಆಗದೆ ಇದ್ರೆ ಅದಕ್ಕೆ ಕೊನೆಯಲ್ಲಿ ಈ ತರ ಒಬ್ರಾದ್ಮೇಲೊಬ್ರು ಪಟ್ಟ ಮಹಿಷಿಯರನ್ನ ತರ್ತಾನೆ ಇರ್ತೀಯಾ ಅಂತ ಕೇಳ್ತಾರೆ. ಶಾಂತಲೆಗೆ ಏನ್ ಹೇಳ್ಬೇಕು ತೋಚೋದಿಲ್ಲ. ಇಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಪ್ರಭು ಅಂತ ಕೇಳ್ತಾಳೆ. ನೋಡು, ರಕ್ತದ ಗುಣ ಎಲ್ಲ ಕಾಲಕ್ಕೂ ಒಂದೇ ಸಮ ಇರುತ್ತೆ ಅಂತ ಅನ್ಕೊಂಡಿದೀಯ ನೀನು ಅಂತ ಹೇಳಿದಾಗ ನನಗೆ ಗೊತ್ತಿಲ್ಲ ಅಂತ ಶಾಂತಲೆ ಹೇಳ್ತಾಳೆ. ನೋಡು, ಒಂದೆರಡು ತಲೆಮಾರುಗಳಲ್ಲೇನೆ ವಂಶಾನುಗತವಾದ ಗುಣಗಳು ಬದಲಾಗ್ತಾ ಹೋಗುತ್ತವೆ. ಕಾಲ, ದೇಶ, ವರ್ತಮಾನಗಳು ಬದಲಾಗುತ್ತವಲ್ಲ, ಅದೇ ರೀತಿ. ಹಾಗೇನೆ ಧರ್ಮಿಯಾದ ರಾಜ ತನ್ನ ಪುತ್ರನೇ ಆಗ್ಲಿ ಅವನು ಅವಿವೇಕಿಯಾಗಿದ್ರೆ, ಗುಣಹೀನನಾಗಿದ್ರೆ ತಾನು ಕಾಪಾಡಿಕೊಂಡು ಬಂದ ರಾಜ್ಯವನ್ನ ಅವನ ಕೈಗೆ ಕೊಡಬಾರ್ದು. ಅದು ವಂಶದ ಕೀರ್ತಿಗೆ ಕೊಡಲಿ ತರ. ಮಕ್ಕಳ ಹಾಗಿರೋ ಪ್ರಜೆಗಳೆಲ್ಲ ಆ ದುರ್ಮಾರ್ಗನ ಆಡಳಿತಕ್ಕೆ ಸಿಕ್ಕು ದೇಶದಲ್ಲಿ ಕ್ಷೋಭೆಗಳು, ದುರ್ಭಿಕ್ಷಗಳು ಉಂಟಾಗಿ ಪ್ರಜೆಗಳು ಧರ್ಮ ಬಾಹಿರರಾಗ್ತಾರೆ. ಅಂತಹ ಸಂಕಟಗಳಿಗೆ ಎಡೆ ಕೊಡದೆ ಉತ್ತಮ ಗುಣ ಇರ್ತಕ್ಕಂತಹ, ಸತ್ವಶಕ್ತಿ ಇರುವಂತಹ ಒಬ್ಬನನ್ನ ದತ್ತು ತಗೊಂಡು ರಾಜ್ಯವನ್ನ ಅವನ ಕೈಲಿಡೋದು ಲೇಸು ಅಂತ ಪ್ರಭುಗಳು ಹೇಳ್ತಾರೆ. ಆಗ ಆ ಆತ್ಮಜನಿಗೂ ದತ್ತುಪುತ್ರನಿಗೂ ವೈಷಮ್ಯಗಳು ಉಂಟಾಗಿ ಆಗ್ಲೂ ದೇಶಕ್ಕೆ ಅನರ್ಥ ಆಗಬಹುದಲ್ವೇ ಅಂತ ಶಾಂತಲೆ ಸಂಶಯವನ್ನು ವ್ಯಕ್ತಪಡಿಸ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಹೌದು ಆಗಬಹುದು. ಧರ್ಮಿಯಾದ ಅರಸನು ತನ್ನ ಕರ್ತವ್ಯವನ್ನ ಮಾಡಲೇಬೇಕು. ಇದ್ರ ಮೇಲೆ ದೈವ ಸಂಕಲ್ಪ ಇದ್ದ ಹಾಗೆ ಅಷ್ಟೆ. ಯೋಚನೆ ಮಾಡಿ ನೋಡು. ಈಗ ನಿನ್ನ ತಮ್ಮ ಅಂದ್ರೆ ಕುವರ ವಿಷ್ಣು ಯಾವ ಭಾಗದಲ್ಲಿ ಕಡಿಮೆ ಇದ್ದಾನೆ? ದೇಶವೇ ಅವನನ್ನು ಪ್ರೀತಿಸುತ್ತೆ, ಗೌರವಿಸುತ್ತೆ. ಧೈರ್ಯ, ಶಕ್ತಿ, ಸಾಹಸಗಳಲ್ಲಿ ಅವನು ಯಾರಿಗೆ ಕಡಿಮೆ ಇದ್ದಾನೆ? ವಿದ್ಯೆ ಕೊನೆಗಳ ವಿನಯಗಳಲ್ಲಿ ಏನನ್ನ ಕೊಂದಿದ್ ಕುಂದಿದ್ಯಾ ಅವನಿಗೆ? ಇಂಥವನೇ ಅಲ್ವಾ ರಾಜ ಆಗ್ಬೇಕಾಗಿರೋದು? ನಮಗೆ ಮಕ್ಕಳಿಲ್ಲ ಅಂತ ನಿನ್ನ ಮನಸ್ಸಾಗ್ಲಿ ನನ್ನ ಮನಸ್ಸಾಗ್ಲಿ ಯಾಕೆ ವ್ಯಥೆ ಪಡಬೇಕು ಅಂತಾರೆ. ಹಾಗಾಗಿ ಹೌದು ಸ್ವಾಮಿ, ಕುವರನಂತಹ ಮಗ ಲಭಿಸೋದಾದ್ರೆ ಮೂರು ಜನ್ಮಗಳು ಕೂಡ ನಾವು ತಪಸ್ ಮಾಡಬಹುದು ಅಂತ ಶಾಂತಲೆ ಹೇಳ್ತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ಶಾಂತಲೆ, ಇನ್ನು ನಿನ್ನ ಮನಸ್ಸು ತಳಮಳಿಸೋದು ಬೇಡ. ಕುವರನಲ್ಲಿ ನಿನಗಿರೋ ಸೋದರ ವಾತ್ಸಲ್ಯವನ್ನ ನಾನು ನಿನ್ನ ಕೈ ಹಿಡಿದ ದಿನವೇ ಕಂಡುಕೊಂಡಿದ್ದೀನಿ. ಆದ್ದರಿಂದ ನನ್ನ ಮನಸ್ಸಿಗೆ ಬಹಳ ಹಿತ ಆಗಿದ್ದು ನೀನು. ಲಕ್ಷ್ಮಿ ಕೂಡ ಕುವರನಷ್ಟೇ ನಿನ್ನಲ್ಲಿ ಕುವರನಲ್ಲಿ ನಿನ್ನಷ್ಟೇ ವಿಶ್ವಾಸಿ ಆಗಿದ್ದಾಳೆ. ನಿನ್ನ ಅತ್ತೆಯವ್ರಿಗಂತೂ ಅವನು ಮೊಮ್ಮಗ ಇದ್ದ ಹಾಗೆ ಇದ್ದ. ಆದ್ರಿಂದ ಆಕೆ ಆತ್ಮಕ್ಕೆ ಖಂಡಿತ ಅತೃಪ್ತಿ ಆಗೋದಿಲ್ಲ. ಲಕ್ಷ್ಮಿಯ ವಿಷಯದಲ್ಲಿ ನಿನಗೆ ಮಧುರ ಭಾವನೆ ಇಲ್ಲವೇ ಅಂತ ನೀನು ಭಾವಿಸ್ಬೇಡ. ನೀನೆಷ್ಟು ಗುಣವತಿನೋ ನಿನ್ನ ತಂಗಿನೂ ಅಷ್ಟೇ ಗುಣವತಿ. ನನಗೆ ಅವಳು ಕೂಡ ಅಷ್ಟೇ ಪ್ರಿಯತಮೆ. ನನಗೆ ಅವಳಲ್ಲಿ ಮಧುರ ಭಾವನೆ ಇದ್ದೇ ಇದೆ ಅಂತ ಹೇಳಿದಾಗ ಆಗ ಶಾಂತಲೆ ಸಮಾಧಾನದಿಂದ, ಈಗ ನನಗೆ ಆನಂದ ಆಯಿತು ಪ್ರಭು ಅಂತಾಳೆ. ಆಗ ಪ್ರಭುಗಳು ಹೇಳ್ತಾರೆ, ನಿಮ್ಮಿಬ್ಬರ ಪ್ರೇಮದಿಂದ, ಕುವರನ ಭಕ್ತಿಯಿಂದ, ಪಂಡಿತರ ಆದರ ವಿಶ್ವಾಸಗಳಿಂದ, ಪ್ರಜೆಗಳ ಪ್ರೀತಿಯ ಆಶೀರ್ವಾದಗಳಿಂದ ನಾವು ತುಷ್ಟರಾಗಿದ್ದೀವಿ, ಸಂತುಷ್ಟರಾಗಿದ್ದೀವಿ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನ್ ಬೇಕು ಅಂತ ಹೇಳ್ಬಿಟ್ಟು ಶಾಂತಲೆಯನ್ನ ಆನಂದದಿಂದ ಅರಗಿಸ್ಕೊಂತಾರೆ. ಈಗ ನಿನ್ನ ಮನಸ್ಸಿಗೆ ಸಮಾಧಾನ ಆಯ್ತಾ ಅಂತ ಕೇಳ್ತಾರೆ. ಆ ನಂತರ ಅಲ್ಲಿಂದ ಲಕ್ಷ್ಮಿಯನ್ನು ನೋಡ್ಲಿಕ್ಕೆ ಹೊರಡ್ತಾರೆ. ಇನ್ನು ಪ್ರಭುಗಳ ಮನಸ್ಸಿನಲ್ಲಿ ಒಂದು ದೊಡ್ಡ ಸಂಕಲ್ಪ ಉದ್ಭವಿಸಿರುತ್ತೆ. ಅದು ಚಕ್ರಾಧಿಪತಿಗಳಿಗೆ ಮಾತ್ರವೇ ಸಾಧ್ಯವಾದಂತಹ ಅಶ್ವಮೇಧ ಯಾಗ. ಅದಕ್ಕೆ ಮೊದಲು ಹೊಯ್ಸಳರ ರಾಜ್ಯವನ್ನ ದಕ್ಷಿಣ ಪಶ್ಚಿಮ ಸಮುದ್ರಗಳವರೆಗೂ ವಿಸ್ತರಿಸಬೇಕು ಅನ್ನೋ ಒಂದು ಆಲೋಚನೆ ಕೂಡ ಪ್ರಭುಗಳಲ್ಲಿ ಹುಟ್ಟಿರುತ್ತೆ. ವಿಷ್ಣುವರ್ಧನ ಪ್ರಭುವಿಗೆ ತಮ್ಮ ಭುಜಬಲದಲ್ಲಿ ಅಭಿಮಾನ ಇರುತ್ತೆ. ಇನ್ನು ಈಗ ಕುವರ ವಿಷ್ಣು ಅವರ ಬಲಭುಜವೇ ಆಗಿರ್ತಾನೆ, ಬೊಪ್ಪಣ ಇನ್ನೊಂದು ಭುಜವಾಗಿರ್ತಾನೆ. ಮಾವ ಮಾರಸಿಂಗಮಯ್ಯ, ಬೋಕಿಮಯ್ಯ, ಕೇತಮಲ್ಲ ನಾಯಕ, ಪುನೀಸ, ಚಿಕ್ಕಮರಿಯಾನೆ ಇವಂತಹ ಪ್ರಚಂಡ ದಂಡನಾಯಕರುಗಳು ಕೂಡ ಅವರಿಗೆ ಅಖಂಡ ಸಹಾಯವನ್ನ ಕೊಡೋರಿರ್ತಾರೆ.
ಅತುಲ ಪರಾಕ್ರಮಿಗಳು, ಅಮಿತ ಯುದ್ಧದ ಅನುಭವಿಗಳು ಆದಂತಹ ವೀರರುಗಳು ಇರತಕ್ಕಂತಹ ಅಪಾರವಾದ ಸೈನ್ಯ ಇರುತ್ತೆ. ಅಸಂಖ್ಯವಾದ ಗಜ, ತುರುಗ, ರಥ ಸಮೂಹ ಇರುತ್ತೆ. ಹೇರಳವಾದಂತಹ ಧನಕನಕ ಸಂಗ್ರಹ ಇರುತ್ತೆ. ಇಷ್ಟೆಲ್ಲ ಒದಗಿರಬೇಕಾದ್ರೆ ಈ ಮಹಾಕಾರ್ಯವನ್ನ ಮಾಡಲೇಬೇಕು ಅನ್ನೋ ಒಂದು ಆಸೆ ಪ್ರಭುಗಳಿಗೆ ಹುಟ್ಟಿರೋದ್ರಲ್ಲಿ ಏನು ಆಶ್ಚರ್ಯವೇ ಇಲ್ಲ. ಇನ್ನು ಈ ಕಾರ್ಯವನ್ನ ಕೈಕೊಳ್ಳೋಕ್ಕೆ ಮೊದಲು ಹೊಯ್ಸಳೇಶ್ವರ, ಶಾಂತಲೇಶ್ವರ ದೇವಸ್ಥಾನಗಳಲ್ಲಿ ಮಹಾದೇವನನ್ನ ಪ್ರತಿಷ್ಠಾಪನೆ ಮಾಡಿ ಕುವರನ ಮದುವೆಯನ್ನು ಮಾಡಬೇಕು ಅಂತ ಪ್ರಭುಗಳು ನಿರ್ಧಾರ ಮಾಡ್ತಾರೆ. ಇಷ್ಟೆಲ್ಲ ಆಗೋಷ್ಟರಲ್ಲಿ ರಾಜಮಾತೆಯವರ ತೀರ್ಕೊಂಡು ಒಂದು ವರ್ಷ ಆಗ್ತಾ ಬಂದಿರುತ್ತೆ. ವರ್ಷಾಬ್ದಿಕ ಮುಗಿಯುತ್ತೆ. ತಕ್ಷಣವೇ ವಸಂತ ಋತುನು ಕೂಡ ಪ್ರಾರಂಭ ಆಗ್ತೆ. ಕುವರ ವಿಷ್ಣುವಿಗೆ ಮದುವೆ ಮಾಡಬೇಕು. ಈ ಸಂಗತಿ ದೇಶದ ಮೂಲೆ ಮೂಲೆಗೂ ಹರಡಿರುತ್ತೆ. ನೀನು ಒಪ್ಪಿದ್ದು ನನಗೆ ಸಮ್ಮತ ಅಕ್ಕ ಅಂತ ಕೊನೆಗೂ ಕುವರ ವಿಷ್ಣು ಅಕ್ಕನ ಮಾತಿಗೆ ಒಪ್ಪಿಗೆ ಕೊಡ್ತಾನೆ. ಈ ಮಾತನ್ನ ಅವನ ಬಾಯಿಂದ ಹೊರಡ್ಸೋಕೆ ಇಬ್ರು ಅಕ್ಕಂದ್ರೂ ತಿಂಗಳುಗಟ್ಟಲೆ ಶ್ರಮ ಪಟ್ಟಿರ್ತಾರೆ. ಕೊನೆಗೂ ಅವನು ಒಪ್ಪದ ಅನ್ನೋ ವಿಷಯವನ್ನ ಕೇಳಿ ಪ್ರಭುಗಳಿಗೂ ಕೂಡ ಸಂತೋಷ ಆಗತ್ತೆ. ಕನ್ಯಾನ್ವೇಷಣೆ ಸುಲಭವೂ ಆಗತ್ತೆ. ರಾಜಮಾತೆ ಹಿಂದೆ ಮಾಡ್ತಾ ಇದ್ದ ಹಾಗೆ ಶಾಂತಲೆ ಒಂದೆರಡು ಸಲ, ಅಂದ್ರೆ ಅತ್ತೆಯವರ ವರ್ಷಾಬ್ದಿಕದ ನೆಪದಲ್ಲಿ ಒಂದ್ಸಲ, ಸುಮಂಗಲಿಯರ ಪೂಜಾ ನೆಪದಲ್ಲಿ ಮತ್ತೊಮ್ಮೆ, ಈ ತರ ಊರಲ್ಲಿರೋ ಎಲ್ಲ ಅಧಿಕಾರಿಗಳು, ಮಹಾಜನರ ಹೆಂಡರಿಯನ್ನ, ಅವರ ಹೆಣ್ಣು ಮಕ್ಕಳನ್ನ ಅರಮನೆಗೆ ಕರೆಸ್ಕೊಂಡು ಅವರಿಗೆ ಚೊಕ್ಕವಾದ ಭೋಜನ, ಹೂವಿಳ್ಯವನ್ನ ಮಾಡಿಸ್ತಾಳೆ. ಆಗ ಉತ್ತಮದಲ್ಲಿ ಉತ್ತಮ ಅಂತ ಶಾಂತಲೆಗೆ ಕಂಡು ಬರೋದು ಒಂದು ಹುಡುಗಿ. ಅವಳ ಹೆಸರು ಸೋವಲೆ ಅಂತ. ಆಕೆಗೆ ರೂಪ ಇರುತ್ತೆ, ಗುಣ ಇರುತ್ತೆ, ಮೇಲಾಗಿ ಸಾಕಷ್ಟು ವಿದ್ಯಾವಂತಳು ಆಗಿರ್ತಾಳೆ, ವಯಸ್ಸಿನ ಸಾಮ್ಯ ಚೆನ್ನಾಗಿರುತ್ತೆ, ಉತ್ತಮ ಬಾಂಧವ್ಯ ಬರುತ್ತೆ ಇದರಿಂದ ಅಂತ ಕೂಡ ಆಕೆ ಅನ್ಕೊಳ್ತಾಳೆ. ಆಕೆ ಅಮಾತ್ಯ ವೀರದೇವನ ಒಬ್ಬಳೇ ಮಗಳಾದಂತಹ ಸೋವಲೆ. ಇದರಿಂದ ಮುಂದೆ ರಾಜಕಾರಣಕ್ಕೂ ಒಳಿತಾಗತ್ತೆ ಅಂತ ಆಕೆ ಭಾವಿಸ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.